ಹಿರೇಮರಳಿ ನಂದಿನಿ ಜಗದೀಶ್ ರವರಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಮಂತ್ರಿ ಆಗಲಿ ಎಂದು ಪಾಂಡವಪುರ ಬೀರಶೆಟ್ಟಹಳ್ಳಿ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮಹಿಳೆಯರಿಂದ ವಿಶೇಷ ಪೂಜೆ ನೆರವೇರಿಸಲಾಯಿತು. ನಂತರ ಮಾತನಾಡಿದ ಅವರು, ಈ ಬಾರಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು ಒಗ್ಗೂಡಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಕೇಂದ್ರ ಮಂತ್ರಿಯನ್ನಾಗಿ ಮಾಡಲು ನಾವೆಲ್ಲರೂ ಶ್ರಮಿಸಬೇಕು, ಹೃದಯವಂತ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸಲು ಪಣತೊಡಬೇಕು ಎಂದು ತಿಳಿಸಿದರು.
ಸೀತಾದೇವಿ ಸಮೇತ ಪಟ್ಟಾಭಿರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ.
ಇದೇ ಸಂದರ್ಭದಲ್ಲಿ ಶ್ರೀಮತಿ ನಂದಿನಿ ಜಗದೀಶ್, ವಿನೂತಾ, ಗೀತಾ, ರಾಜಮ್ಮ, ವಿಶಾಲಾಕ್ಷಿ, ಪುಷ್ಪ, ರೇಣುಕಾ, ಬಿಂದು, ವಿಜಯಮ್ಮ, ಸುಜಾತ, ಮೀನಾಕ್ಷಿ, ಯಾದವಿ ಹಾಜರಿದ್ದರು.
ವೇದೋಕ್ತಮಂತ್ರ ಪುಷ್ಪಾಕ್ಷತಾನಿ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ಮಹೀಯತೆ ಧನಂ ಧಾನ್ಯಂ ಪಶುಂ ಭವಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಆಯುರಾರೋಗ್ಯಾಭಿವೃದ್ಧಿರಸ್ತು ಇಷ್ಟಕಾಮ್ಯಾರ್ಥಸಿದ್ಧಿರಸ್ತು ಮನೋವಾಂಛಿತಸಿದ್ಧಿರಸ್ತು. ಆಂಜನೇಯ ಸ್ವಾಮಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಕುಮಾರಸ್ವಾಮಿ, ದೇವೇಗೌಡರು, ನಿಖಿಲ್,
ದೇವೇಗೌಡನಾಮ್ಯಾः, ನಿಖಿಲ್ ನಾಮ್ಯಾः, ಭವಾನಿ ನಾಮ್ಯಾः, ಪ್ರಜ್ವಲ್ ನಾಮ್ಯಾः, ರೇವಣ್ಣ ನಾಮ್ಯಾः ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯಾೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಪ್ರಸನ್ನ ಶ್ರೀ ವೀರಾಂಜನೇಯ ಸ್ವಾಮಿ.
ಭವಾನಿ ಅಂತ, ಪ್ರಜ್ವಲ್, ರೇವಣ್ಣ ರೇವಣ್ಣ ಸರ್. ಹಾಂ, ಇದು ಆರಿಸಿ ಬರಬೇಕು, ಗೆದ್ದು ಬರಬೇಕಂತ ಬೇಡ.
ಆಗುತ್ತೆ, ಇಲ್ಲಾಂದ್ರೆ ಬೇಗ ಆಗುತ್ತೆ.
ಹತ್ತು ಹಾಂ, ಸರಿ ಸರ್, ಸರಿ.
ಕರೆಕ್ಟ್.
ಹಾಂ, ಹ್ಞೂ ಓಕೆ, ಒಳ್ಳೇದಾಗಲಿ ಅಂತ ಹಾರೈಸ್ತಾ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಈ ಪೂಜೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿರೋದ್ರಿಂದ ಅವರಿಗೆ ಇದು ಜಯವನ್ನು ಕೊಡಲಿ ಅಂತ ದೇವ್ರನ್ನ ಪ್ರಾರ್ಥನೆಯಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಅವ್ರಿಗೆಲ್ಲ ಒಳ್ಳೇದಾಗಬೇಕು, ಆಯಸ್ಸು ಆರೋಗ್ಯ ಅಭಿವೃದ್ಧಿಯಾಗಿ ಇದರಲ್ಲಿ ಕುಮಾರಣ್ಣ ಇದು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು. ಗೆದ್ದು ಬಂದು ನಮ್ಮ ಜಿಲ್ಲೆನ ಒಂದು ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಇದಕ್ಕೆಲ್ಲ ಜ ಪಕ್ಷಾತೀತ ಅಂತ ಅನ್ನೋದು ವಿರೋಧ ಪಕ್ಷದವರೇ ಆಗಲಿ ಎಲ್ಲ ನಾನು ನಾನು ಕೇಳ್ಕೊಳ್ಳೋದು ಏನಂತಂದರೆ, ಎಲ್ಲ ಸೇರಿ ಒಗ್ಗೂಡಿಸಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅವ್ರನ್ನ ಆರಿಸ್ಕೊಂಡು ಗೆಲ್ಲಿಸ್ಕೊಂಡು ಕರ್ಕೊಂಬರ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಈ ಮಾತು ಎಲ್ಲರೂ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ತಲುಪಲಿ ಅಂತ ನಾನು ಕೇಳ್ಕೊಂತ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ.